ಶೀತಪೀಡಿತ ಗ್ರಾಮಗಳ ರೈತರಿಗೆ ಪರಿಹಾರ ನೀಡಲು ವಿಳಂಬ ಮಾಡಿದ ನೀರಾವರಿ ಇಲಾಖೆಗೆ ಛೀಮಾರಿ ಹಾಕಿದ ಕಚೇರಿಯ ಸಾಮಗ್ರಿಗಳ ಜಪ್ತಿಗೆ ಆದೇಶ ನೀಡಿದ ಕೆ.ಆರ್.ಪೇಟೆ ಸಿವಿಲ್ ನ್ಯಾಯಾಲಯ. ಹೇಮಾವತಿ ಜಲಾಶಯ ಯೋಜನೆಯ ನಂಬರ್ ಮೂರು ವಿಭಾಗ ಕಚೇರಿ ಪೀಠೋಪಕರಣಗಳು ಹಾಗೂ ಸಾಮಗ್ರಿಗಳನ್ನು ಗೂಡ್ಸ್ ವಾಹನದಲ್ಲಿ ತುಂಬಿಕೊಂಡು ಹೋದ ಗಂಗನಹಳ್ಳಿ ಹಾಗೂ ಕಳ್ಳನಕೆರೆ ಗ್ರಾಮಸ್ಥರು. ಹೇಮಾವತಿ ಜಲಾಶಯ ಯೋಜನಾ ವ್ಯಾಪ್ತಿಯ ಕೃಷ್ಣರಾಜಪೇಟೆ ತಾಲೂಕಿನ ಶೀತಪೀಡಿತ ಗ್ರಾಮಗಳಾದ ಕಳ್ಳನಕೆರೆ ಹಾಗೂ ಗಂಗನಹಳ್ಳಿ ಗ್ರಾಮಗಳ ರೈತರಿಗೆ ರಾಜ್ಯ ಸರ್ಕಾರವು ಸೂಕ್ತ ಪರಿಹಾರವನ್ನು ನೀಡದೆ ಬೇಜವಾಬ್ದಾರಿತನವನ್ನು ಪ್ರದರ್ಶಿಸಿದ ಹಿನ್ನೆಲೆಯಲ್ಲಿ ಕೆ.ಆರ್.ಪೇಟೆ ಸಿವಿಲ್ ನ್ಯಾಯಾಲಯವು ನಂಬರ್ ಮೂರರ ಕಾರ್ಯಪಾಲಕ ಅಭಿಯಂತರರು ಕಚೇರಿಯ ಪೀಠೋಪಕರಣಗಳು, ಕಂಪ್ಯೂಟರ್ ಸೇರಿದಂತೆ ಕಚೇರಿಯ ಸಾಮಗ್ರಿಗಳನ್ನು ಜಪ್ತಿ ಮಾಡಿ ಆದೇಶ ಹೊರಡಿಸಿದೆ. ಶ್ರೀರಂಗಪಟ್ಟಣದ ಖ್ಯಾತ ವಕೀಲರಾದ ಪುಟ್ಟೇಗೌಡರ ನೇತೃತ್ವದಲ್ಲಿ ರಾಜ್ಯ ಸರ್ಕಾರ ನೀರಾವರಿ ಇಲಾಖೆಯ ವಿರುದ್ಧ ಕೆ.ಆರ್.ಪೇಟೆ ಸಿವಿಲ್ ನ್ಯಾಯಾಲಯದಲ್ಲಿ ಮೊಕದ್ದಮೆ ಹೂಡಿ ಪರಿಹಾರಕ್ಕಾಗಿ ಸಾವಿರದ ಒಂಬೈನೂರ ಎಂಬತ್ತಾರರಿಂದಲೂ ನ್ಯಾಯಾಲಯಕ್ಕೆ ಅಲೆಯುತ್ತಿದ್ದರೂ ನೀರಾವರಿ ಇಲಾಖೆಯು ಸೂಕ್ತ ಪರಿಹಾರ ನೀಡಿ ಗ್ರಾಮಸ್ಥರಿಗೆ ಪುನರ್ವಸತಿ ಕಲ್ಪಿಸಿಕೊಡಲು ಬೇಜವಾಬ್ದಾರಿತನವನ್ನು ಪ್ರದರ್ಶಿಸಿದ ಹಿನ್ನೆಲೆಯಲ್ಲಿ ನ್ಯಾಯಾಲಯವು ಹೇಮಾವತಿ ಜಲಾಶಯ ಯೋಜನೆಯ ನಂಬರ್ ಮೂರು ವಿಭಾಗ ಕಚೇರಿಯ ಕಾರ್ಯಪಾಲಕ ಅಭಿಯಂತರರ ಕಚೇರಿಯ ಪೀಠೋಪಕರಣಗಳನ್ನು ಜಪ್ತಿ ಮಾಡಿ ಆದೇಶ ನೀಡಿದ ಹಿನ್ನೆಲೆಯಲ್ಲಿ ಇಂದು ನ್ಯಾಯಾಲಯದ ಸಿಬ್ಬಂದಿಗಳೊಂದಿಗೆ ನೀರಾವರಿ ಇಲಾಖೆಯ ಕಚೇರಿಗೆ ಆಗಮಿಸಿದ ಕಳ್ಳನಕೆರೆ ಹಾಗೂ ಗಂಗನಹಳ್ಳಿಯ ಗ್ರಾಮಸ್ಥರು ಪೀಠೋಪಕರಣಗಳನ್ನು ತಮ್ಮ ವಾಹನಗಳಿಗೆ ತುಂಬಿಸಿಕೊಂಡು ತೆರಳಿದರು. ಈ ಸಂದರ್ಭದಲ್ಲಿ ಪತ್ರಕರ್ತರೊಂದಿಗೆ ಮಾತನಾಡಿದ ನೀರಾವರಿ ಇಲಾಖೆಯ ಕಾರ್ಯಪಾಲಕ ಎಂಜಿನಿಯರ್ ಜಯರಾಮ್, ಸರ್ಕಾರವು ನಮ್ಮ ಯೋಜನಾ ವ್ಯಾಪ್ತಿಯ ಶೀತಪೀಡಿತ ಗ್ರಾಮಗಳ ಪುನರ್ವಸತಿಗೆ ಹಣ ಬಿಡುಗಡೆ ಮಾಡದ ಹಿನ್ನೆಲೆಯಲ್ಲಿ ಪರಿಹಾರ ನೀಡಲು ವಿಳಂಬವಾಗಿದೆ. ಆದಷ್ಟು ಶೀಘ್ರವೇ ನೊಂದಿರುವ ರೈತ ಬಾಂಧವರಿಗೆ ಪರಿಹಾರ ದೊರಕಿಸಿಕೊಡಲು ಪ್ರಾಮಾಣಿಕ ಪ್ರಯತ್ನ ಮಾಡುವುದಾಗಿ ತಿಳಿಸಿದರು.
ಮೂರ್ನಾಲ್ಕು ತಿಂಗಳಿಂದ ತಿರುಗಿ ತಿರುಗಿ ನಾವು ಸಾಕಾಗೋಗ್ಬಿಟ್ಟಿದ್ದೀವಿ ರೋಸ್ ಹಿಡ್ದು. ಇವ್ರು ಬಂದಾಗೆಲ್ಲ ಇದನ್ನೇ ಹೇಳ್ತಾರೆ, ಹಾಂ ಹಾಕ್ತೀವಿ, ಮಾಡ್ತೀವಿ, ಕೊಡ್ತೀವಿ. ಯಾವುದು ಕೊಟ್ಟು ಇಲ್ಲ, ಏನು ಮಾಡೂ ಇಲ್ಲ. ನಮಗೆ ನಮಗೂ ಸಾಕಾಗೋಗ್ಬಿಟ್ಟಿದೆ ಸರ್. ಇಲ್ಲಿಂದ ಬರ್ಬೇಕಾದ್ರೆ ನೋಡಿ, ಇಲ್ಲಿ ಹಿಂಗೆ ಆಕ್ಸಿಡೆಂಟ್ ಆಗಿ ನಾವು ಇನ್ನೊಂದು ತಿರುಗಿಕೊಂಡು ಇನ್ನೊಬ್ರು ಕರ್ಕೊಂಡು ಬರಬೇಕು. ಆ ಪರಿಸ್ಥಿತಿಗೋಸ್ಕರ ಈ ಥರ ಮಾಡಬೇಕಾದ ಅವಶ್ಯಕತೆ ಬಂತು. ಬಂದು ಬಂದಾಗೆಲ್ಲ ಇದೇ ಹೇಳ್ ಕಳ್ಸೋದೆ, ಇನ್ನೇನು ಮಾಡ್ತಾರೆ.
ಲೇ, ಇದು ಮಾರ್ಕರ್ ಮಾಡ್ತಿರ್ತಾಳ.
ಮಾರ್ಕರ ಅವಕ್ಕೆ.
ಕಿಕ್ಕೇರಿ ಹೋಬಳಿ ಕಳ್ಳನಕೆರೆ. ನಾವು ಸುಮಾರು ಅಲ್ಲೇ ತೊಂಬತ್ತ ಮೂರರಿಂದ ನಮಗೆ ಶೀತಪೀಡಿತ ಪ್ರ- ಪ್ರದೇಶ ಅಂತ ಕಳ್ಳನಕೆರೆ ಕಳ್ಳನಕೆರೆ ಮತ್ತು ಗಂಗನಹಳ್ಳಿ ಎರಡೂ ಗ್ರಾಮಗಳು ಘೋಷಣೆ ಆಗಿದೆ. ಆದರೆ ಇದುವರೆಗೂ ಯಾವುದೇ ರೀತಿ ನಮಗೆ ಸರ್ಕಾರದಿಂದ ಒಂದು ಯಾವುದೇ ರೀತಿ ನಮಗೆ ಪರಿಹಾರ ಯಾವುದು ಸಿಕ್ಕಿಲ್ಲ. ಈಗ ಅದರಿಂದ ನಾವು ಇವಾಗ ಏನು ಮಾಡ್ದೋ ಅಂತಂದರೆ, ನಾವು ನಮ್ಗೆ ಯಾವುದೇ ಪರಿಹಾರ ಸಿಕ್ಕಿಲ್ಲದೆ ಇರೋದ್ರಿಂದ ಕೆ ಆರ್ ಪೇಟೆ ಜ- ಇದು ಕೋರ್ಟ್ಗೆ ನಾವು ನಮ್ಮ ಅಪೀಲ್ಗಳನ್ನೆಲ್ಲ ಹಾಕಿ ನಮ್ಮ ಲಾಯರ್ ಮುಖಾಂತರ ನಾವು ಮಾಡಿದ್ದೀವಿ. ಅದು ಅದು ಈಗ ಕೋರ್ಟಲ್ಲಿ ಇವಾಗ ಆಲೆ ಎರಡು ಮೂರು ಬಾರಿ ನಮಗೆ ಆದೇಶ ಆಗಿದೆ ಇವ್ರಿಗೆ, ಇಂಜಿನಿಯರ್ ಆಫೀಸ್ ಅವ್ರಿಗೆ. ಇದುವರೆಗೂ ಅವ್ರು ಎರಡು ಮೂರು ಬಾರಿ ಬಂದಾಗೂ ಯಾವಾಗ ಆಗ ಇವ ನೆಕ್ಸ್ಟು ಇನ್ನೊಂದು ಇದರಲ್ಲಿ ಟೈಮ್ ತಗೊಳ್ಳೋದು, ತ- ತ- ಮತ್ತೆ ಇದು ಮಾಡೋದು, ಮತ್ತೆ ಟೈಮ್ ತಗೊಳ್ಳೋದು, ಈ ರೀತಿ ಈ ರೀತಿ ತಳ್ಕೊಂಡು ತಳ್ಕೊಂಡು ಬರ್ತಾ ಇದ್ದಾರೆ. ಹಂಗಾಗಿ ಕೊನೆ ಬಾರಿಗೆ ಕೋರ್ಟಿಂದಲೇ ನಮಗೆ ಇವಾಗ ಜಪ್ತಿ ಆದೇಶ ಬಂದಿದೆ. ಹಾಗಾಗಿ ನಾವು ಆಫೀಸಿಗೆ ಬಂದು, ಕಾರ್ಯಪಾಲಕ ಇಂಜಿನಿಯರ್ ಕಚೇರಿ, ಕೆ ಆರ್ ಪೇಟೆ ಇಂಜಿನಿಯರ್ ಆಫೀಸಿಗೆ ಬಂದು ಇವಾಗ ಎಲ್ಲ ಇದು ಆಫೀಸಲ್ಲಿ ಏನೇನಿದೆ ಆ ಪೀಠೋಪಕರಣಗಳು ಮತ್ತು ಸಿಸ್ಟಮ್ಸು ಏನೇನಿದೆ ಅದನ್ನೆಲ್ಲ ಜಪ್ತಿ ಮಾಡ್ಕೊಂಡು ನಮ್ಗೆ ಅವಕಾಶ ಕೊಟ್ಟಿದೆ ಕೋರ್ಟು.
ಪೀಠೋಪಕರಣಗಳು.
ಅದರಂತೆ ನಾವು ಅವ್ರ ಆದೇಶದಂತೆ ನಾವು ಈಗ ಎಲ್ಲ ಜಪ್ತಿ ಮಾಡ್ತಾ ಇದ್ದೀವಿ ಸರ್.
ಈ ಸಂದರ್ಭದಲ್ಲಿ ಹೇಮಾವತಿ ಜಲಾಶಯ ಯೋಜನೆಯ ಸಹಾಯ ಕಾರ್ಯಪಾಲಕ ಅಭಿಯಂತರಗಳಾದ ಆನಂದ್, ವಿಶ್ವನಾಥ್, ಚಂದ್ರೇಗೌಡ ಹಾಗೂ ಕಚೇರಿಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಶಂಭುಕಿಕೇರಿ, Chamundi news, Krishnarajapete.